ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಬನ್ನಿ ಎಲ್ಲ ಅಡುಗೆಯವರು. ಅದಕ್ಕೆ ಸರ್ ಇವತ್ತು ಹಸಿರು ಸೇರಿ ಉಟ್ಕೊಬರಕ್ಕೆ ಹೋಗ್ಬಿಟ್ಟಿದ್ದೆ.
ಪರಿಸರದಕ್ಕೆ ಹಸಿರೇ ಬೆಸ್ಟ್. ನಿಮ್ಮ ಮಕ್ಕಳು ಹಸಿರು.
ಈ ಕಡೆ ಬಾರ. ಕಾಮಾಕ್ಷಿ ಬನ್ನಿ. ಮಕ್ಕಳೇ, ಇಂದು ಆಗುವಂಥ ಪರಿಕರ ಚಟುವಟಿಕೆಗಳನ್ನು ಸರ್ಕಾರದಿಂದ ಕೊಡುವಂಥ ಸೌಲಭ್ಯಗಳ ಜೊತೆಗೆ ದಾನಿಗಳ ಮುಖಾಂತರ ನಮ್ಮ ಶಾಲೆಗೆ ಒಂದು ಸೌಲಭ್ಯವನ್ನು ಕೊಡುವಂಥ ಒಂದು ಉದಾರ ಮನಸ್ಸಿನಿಂದ ಶಾಲೆಯನ್ನು ತಾವೇ ಹುಡುಕೊಂಬಂದು ನಮ್ಮ ಶಾಲೆಗಳ ಎಲ್ಲ ಮಕ್ಕಳುಗಳಿಗೂ ಉಚಿತವಾಗಿ ನೋಟ್ ಪುಸ್ತಕಗಳನ್ನು, ಲೇಖನ ಸಾಮಗ್ರಿಗಳನ್ನ ಕೊಡೋಕೆ ಇವತ್ತು ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಜೊತೆಗೆ ಇವತ್ತು ನಮ್ಮ ವಿಶ್ವ ಪರಿಸರ ದಿನಾಚರಣೆ. ನಮ್ಮ ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ನಮ್ಮ ಪರಿಸರವನ್ನು, ನಮ್ಮ ಗಿಡ ಮರಗಳನ್ನು ಬಹಳ ಸಮೃದ್ಧಿಯಾಗಿ ಬೆಳೆಸ್ಕೋಬೇಕು. ಮತ್ತು ನಾವು ಉತ್ತಮವಾದಂಥ ಗಾಳಿಯನ್ನು ತೆಗೆದುಕೋಬೇಕಾದ್ರೆ, ಆಕ್ಸಿಜನ್ನ ತೆಗೆದುಕೋಬೇಕಾದ್ರೆ ನಮಗೆ ಉತ್ತಮವಾದಂಥ ಪರಿಸರ ಇರಬೇಕು ಅನ್ನುವಂಥ ಉದ್ದೇಶದಿಂದ ಇವತ್ತು ನಮ್ಮ ಶಾಲೆಯಲ್ಲಿ ವಿಶ್ವ ಪರಿಸರ ದಿನಾಚರಣೆ ಮತ್ತು ಲೇಖನ ಸಾಮಗ್ರಿಗಳನ್ನು ವಿತರಣೆ ಮಾಡುವಂಥ ಕಾರ್ಯಕ್ರಮವನ್ನು.
ಎಲ್ಲ ಪೋಷಕ ವರ್ಗದವರೇ, ಪ್ರೀತಿಯ ಮಕ್ಕಳೇ, ನಾನು ಬಂದಾಗಲೇ ಹೇಳಿದೆ, ಈ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳು ತುಂಬ ಪುಣ್ಯವಂತರು, ತುಂಬ ಪುಣ್ಯವಂತರು ಸರ್. ಯಾಕಂದರೆ ಅಷ್ಟೊಂದು ಕ್ರಿಯೇಟಿವ್ ಆಗಿ ಶಾಲೆಗಳಲ್ಲಿ ಕೆಲಸ ನೀವು ಮಾಡ್ತಾ ಇದ್ದೀರಿ. ಹಳ್ಳದಕೆರೆ ಶಾಲೆ ರಾಜ್ಯದಲ್ಲೇ ಗುರುತಿಸ್ಕೊಂಡಿರ್ತಕ್ಕಂಥ ಒಂದು ಉತ್ತಮವಾದಂಥ ಶಾಲೆ. ಯಾಕಂದರೆ ಅಲ್ಲಿ ಕೆಲಸ ನಿರ್ವಹಿಸ್ತಾ ಇರ್ತಕ್ಕಂಥ ನಮ್ಮ ಸತೀಶ್ ಸರ್ ಮತ್ತು ಅವರ ತಂಡ, ಮೇಡಮ್ ಇರ್ಬೋದು, ಪುಟ್ಟಮಾದೇಗೌಡರು ಇರ್ಬೋದು, ಇರ್ತಕ್ಕಂಥ ಮೂರೇ ಜನ ಟೀಚರ್ಸಲ್ಲಿ ವರ್ಷಕ್ಕೆ ತುಂಬ ಅನುದಾನಗಳನ್ನು ತಂದು ನಮ್ಮ ಶಾಲೆಯ ಬಡ ಮಕ್ಕಳು ಚೆನ್ನಾಗಿ ಕಲೀಲಿ ಮಾಡಲಿ ಅಂತೇಳಿ ತುಂಬ ತೊಡಗಿಸ್ಕೋತಾರೆ. ಸೊ ಹಾಗಾಗಿ ನಾನು ಬಂದ ತಕ್ಷಣನೇ ಹೇಳಿದೆ, ನಮ್ಮ ಸರ್ಕಾರಿ ಶಾಲೆಯಲ್ಲಿ ಕಲಿತಕ್ಕಂಥ ಮಕ್ಕಳು, ಎಸ್ಪೆಷಲಿ ಹಳ್ಳದಕೇರಿ ಶಾಲೆಯ ಮಕ್ಕಳು ತುಂಬಾ ಪುಣ್ಯವಂತರು. ಯಾಕಂದ್ರೆ ಯಾವ ಕಾನ್ವೆಂಟ್ ಶಾಲೆಗೆ ಏನು ಕಮ್ಮಿ ಇಲ್ಲ. ಯಾಕಂದ್ರೆ ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಎಲ್ಲ ಸವಲತ್ತುಗಳನ್ನು ನಾವು ಕೊಡ್ತಾ ಇದ್ದೀವಿ. ಊಟ ಇರ್ಬೋದು, ಬಟ್ಟೆ ಇರ್ಬೋದು, ಬೆಳಗಿನ ಟೈಮ್ ಹಾಲು ಇರ್ಬೋದು, ಮೊಟ್ಟೆ ಬಾಳೆಹಣ್ಣು ಇರ್ಬೋದು, ಶೂ ಸಾಕ್ಸ್ ಇರ್ಬೋದು. ಜೊತೆಗೆ ಇತ್ತೀಚೆಗೆ ನೋಡಿ, ನಮ್ಮ ಶಿಕ್ಷಕರ ಒಂದು ಪರಿಶ್ರಮ ಮತ್ತು ನಮ್ಮ ಶಿವಕುಮಾರ್ ಸರ್ ಅಂತ ಅವರ ಒಂದು ದೊಡ್ಡ ಮಹತ್ ಕಾರ್ಯ ಮಾಡ್ತಕ್ಕಂಥ ದಾನಿಗಳಿರುವ ಕಡೆ ಅವರನ್ನೆಲ್ಲ ತೊಡಗಿಸ್ಕೊಂಡು ಎಲ್ಲಾ ಮಕ್ಕಳಿಗೂ ಕೂಡ ಬಟ್ಟೆ ಕೊಡಿಸ್ತಕ್ಕಂಥದ್ದು, ಬ್ಯಾಗ್ ಕೊಡಿಸ್ತಕ್ಕಂಥದ್ದು, ID card ಕೊಡಿಸ್ತಕ್ಕಂಥದ್ದು, ಇಂತಹ ಒಂದು ಪುಣ್ಯ ಕೆಲಸಗಳನ್ನು ಕೂಡ ಇವತ್ತು ನಮ್ಮ ಸರ್ಕಾರಿ ಶಾಲೆ ಶಿಕ್ಷಕರುಗಳು ಮಾಡ್ತಾ ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ಸರ್ಕಾರದ ವತಿಯಿಂದ ಇವತ್ತು ಆಂಗ್ಲ ಮಾಧ್ಯಮ ಶಾಲೆಗಳು ನಮ್ಮಲ್ಲೇ ಓಪನ್ ಆಗಿದೆ, ಇಂಗ್ಲಿಷ್ ಮಾಧ್ಯಮವನ್ನು ಕೂಡ ನಾವು ಕೊಡ್ತಾ ಇದ್ದೀವಿ. ಹಾಗಾಗಿ ನಾವು ಸರ್ಕಾರಿ ಶಾಲೆಗಳಲ್ಲಿ ಓದಂತ ಮಕ್ಕಳೇ ಮುಂದೆ ಅಧಿಕಾರಿಗಳಾಗ್ಲಿಕ್ಕೆ ನಿಜವಾಗ್ಲೂ ಕಾರಣ. ಅದರಲ್ಲಿ ನಾನು ಕೂಡ ಒಬ್ಬ, ನಾನು ಕೂಡ ಸರ್ಕಾರಿ ಶಾಲೆನಲ್ಲೇ ಕಲ್ತು ಬಂದಂತ ವಿದ್ಯಾರ್ಥಿ, ಇವತ್ತು ಅಧಿಕಾರಿ ಆಗಿದ್ದೀನಿ. ಸರ್ಕಾರಿ ಶಾಲೆನೇ ನಮಗೆ ಎಲ್ಲಾನು ಕಲ್ಸ್ಕೊಟ್ಟಿರೋದು. ನಾವು ನಮ್ಮ ಮಕ್ಕಳುಗಳನ್ನ ಏನೋ ಮಾಡ್ಬಿಟ್ಟು ಕಾರ್ಮೆಲ್ ಕಾನ್ವೆಂಟ್ಗೋ ಸಿಟಿಜನ್ಗೋ ಕರ್ಕೊಂಡು ಹೋಗೋದಲ್ಲ ದೊಡ್ಡತನ. ಬೇಕಾದ್ರೆ ಅವರು ಆ ಮಕ್ಕಳನ್ನು ಹೋಲಿಸ್ಕೊಳ್ಳಿ, ಇಲ್ಲಿ ಕಲಿತಕ್ಕಂಥ ಮಕ್ಕಳನ್ನು ಹೋಲಿಸ್ಕೊಳ್ಳಿ, ಇವ್ರಿಗೆ ಬರ್ತಕ್ಕಂಥ ಧೈರ್ಯ, ಸ್ಥೈರ್ಯ, ನಂಬಿಕೆ, ಎಲ್ಲಿ ತಗೊಂಡೋಗಿ ಬಿಟ್ಟರು ನಾನು ಬದುಕಬಲ್ಲೆ ಅಂತಕ್ಕಂಥ ಒಂದು ಇದು ಸ್ವಾಭಿಮಾನವನ್ನ ಬೆಳೆಸ್ತಕ್ಕಂಥದ್ದು ನಮ್ಮ ಸರ್ಕಾರಿ ಶಾಲೆಯ.
ಸುಖವಾಗಿ ಚೆನ್ನಾಗಿ ಆರಂಭವಾಗಿದೆ. ಈ ಬಿಸಿ ಊಟ ಇವರಿದ್ದಾರೆ ಅಂತ ನಮ್ಗೆ ಗೊತ್ತಿರಲಿಲ್ಲ, ಸಾಹೇಬರು ಬಂದಿದ್ದಾರೆ. ಮೊದಲಾಗಿ ನಿಮಗೆ ಹಾಗೂ ಸರ್ಕಾರಕ್ಕೆ ಬಹಳ ಧನ್ಯವಾದಗಳು ಸರ್. ಯಾಕಂದರೆ ಈ ಬಿಸಿ ಊಟ ಒಂದು ಬರೀ ಊಟ ಅಲ್ಲದೆ ಮಕ್ಕಳನ್ನ ಶಾಲೆಗೆ ಕರ್ಕೊಂಬರೋಕ್ಕೆ ಎಷ್ಟು ಇಂಪಾರ್ಟೆನ್ಸ್ ಇದೆ ಅನ್ನೋದು ಇದು ಬಂದಾದಮೇಲೆ ಶಾಲೆಗಳಲ್ಲಿ ಎಣಿಸಿಗೆ ಜನ ಮಕ್ಕಳು ಸೇರೋದೆಲ್ಲ ಜಾಸ್ತಿ ಆಗಿದೆ. ಇದರ ಮೊದಲು ಬೇಕಾಗಿರೋದು ಊಟ. ಸ್ವಾಮಿ ವಿವೇಕಾನಂದ ಹೇಳಿದರು, "Don't preach to empty stomach" ಅಂತ. ಖಾಲಿ ಹೊಟ್ಟೆಗೆ ಬೋಧನೆ ಮಾಡಬೇಡಿ ಅಂತ. ಹೊಟ್ಟೆಗೆ ಇಟ್ಟಿದ್ರೇನೆ ಜ್ಞಾನ ವಿದ್ಯೆ ಎಲ್ಲ ಹತ್ತೋದು. ಹಂಗಾಗಿ ಸರ್ಕಾರಕ್ಕೆ ಹಾಗೂ ನಿಮಗೆ ಒಳ್ಳೆಯ ಒಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದೀರಾ, ಅದಕ್ಕೆ ಧನ್ಯವಾದಗಳು. ಇಲ್ಲಿ ಇವರು ಈಗ ಬುಕ್ಕು ಕೊಡೋದು, ದಾನಿಗಳು ಅದೆಲ್ಲ ಅಂದರು. ಅದು ದಾನಿಗಳದ್ದು ಒಂದು ಥರ ಬ್ಯಾನ್ ಮಾಡಬೇಕು ಆ ವರ್ಡ್. ಇದು ದಕ್ಷಿಣ ಕಾಶಿಯ ಕ್ಷೇತ್ರ, ನಂಜುಂಡೇಶ್ವರ ಇರೋ ಜಾಗ. ಆ ನಂಜುಂಡೇಶ್ವರ ಕೊಡಿಸ್ತಾನೆ.
ಕೇಳಿಸ್ಕೊಳ್ಳಿ ಅವರು ಹೇಳುದು.
ಮಕ್ಕಳಲ್ಲಿ ದೇವರಿದ್ದಾರೆ ಅಂತಾರೆ. ಮಕ್ಕಳು ದೇವರ ಸ್ವರೂಪ. ಮಕ್ಕಳಿಗೆ ಆ ದೇವ್ರಿಗೆ ದೇವರೇ ಕೊಡೋಕ್ಕೆ ಒಂದು ಚಾನೆಲ್ ಅಷ್ಟೇ, ನಾವು ಒಂದು ಮೂಲ ನಾವು ಅಷ್ಟೇ. ನಮ್ದು ನಾನು ಅಂತ ಇಲ್ಲ ಇಲ್ಲಿ ಎಲ್ಲ. ಎರಡನೇದಾಗಿ ಡಾಕ್ಟರ್ ಗುರುರಾಜ್ ಕರ್ಜಗಿ ಅವ್ರಿಗೆ ಹೋಗುತ್ತೆ ಇದೆಲ್ಲ. ಏನೇ ನೀವು ಶ್ರೇಯ ಹೇಳ್ಬೇಕು ಅಂದ್ರೆ ಅವ್ರಿಗೆ ಹೇಳಿ, ಯಾಕಂದ್ರೆ ಅವರ ಪ್ರೇರಣೆಯಿಂದ ಒಂದು ಈ ಹಳ್ಳಿ ಸೇವೆ ಮಾಡ್ತಾ ಇರೋದು. ಸ್ವಾಮಿ ವಿವೇಕಾನಂದ ಹಾಗೂ APJ Abdul Kalam ಇವರಂದೆಲ್ಲ ಪ್ರೇರಣೆ, ಇವ್ರದ್ದೆಲ್ಲ ಜೀವನ ಚರಿತ್ರೆ ಓದಿ ಒಂದು ನಾವು ಏನಾದ್ರು ಒಂದು ಸೊಸೈಟಿಗೆ ಮಾಡೋಣ, ಒಂದು ಮಕ್ಕಳಿಗೆ ಒಂದು ಚೆನ್ನಾಗಿ ವಿದ್ಯಾಭ್ಯಾಸ ಬಂದರೆ ಸಾಕು, ಮೀನು ಹಾಕ್ಬೇಡಿ ಮೀನು ಹಿಡಿಯೋದು ಹೇಳ್ಕೊಡಿ ಅಂತ ಹೇಳ್ತಾರಲ್ಲ, ಹಾಗೆ ವಿದ್ಯೆ ಬಂದರೆ ಅವರೇ ಕಾಲ ಮೇಲೆ ನಿಂತ್ಕೊಂಡು ಅವ್ರನ್ನ ತಂದೆ ತಾಯಿನ ಸೊಸೈಟಿನ ನೋಡ್ಕೋತಾರೆ. ಸೊ ಅದೊಂದು ಉದ್ದೇಶ. ಮಕ್ಕಳಲ್ಲಿ ಇನ್ನೇನಿಲ್ಲ, ಜಾಸ್ತಿ ಏನು ಕೇಳಲ್ಲ ನಾನು. ಚೆನ್ನಾಗಿ ಓದಿ, ಪ್ರತಿಯೊಬ್ಬರಿಗೂ ಒಂದು ಗುರಿ ಇರಬೇಕು. ಈ ಡಾಕ್ಟರ್ APJ Abdul Kalam ಅವರು ಒಂದು ಮಾತು ಹೇಳಿದ್ದಾರೆ, ಪ್ರತಿ ಮನುಷ್ಯನಿಗೆ ಒಂದು ಗುರಿ ಇರಬೇಕು.
ಸರಿನಾ? ಇದು ಎಷ್ಟು ಜನಕ್ಕೆ ಸ್ಪೋರ್ಟ್ಸ್ ಇಷ್ಟ, ಕ್ರಿಕೆಟ್ ಇಷ್ಟ ಇಲ್ಲಿ? ಎಲ್ಲ ಎಲ್ಲ ವೆರಿ ಗುಡ್. ಅವಳು ಎತ್ತದ್ಲು ಮೊದಲನೇದಾಗಿ, ವೆರಿ ಗುಡ್. ಸ್ಪೋರ್ಟ್ಸು, ಇಂಜಿನಿಯರ್ ಆಗಲಿ, ಡಾಕ್ಟರ್ ಆಗಲಿ, ನಿಮ್ಗೆ ಎಷ್ಟು ಜನಕ್ಕೆ ಇಲ್ಲಿ ಇದು ಪೊಲೀಸ್ ಇನ್ಸ್ಪೆಕ್ಟರ್ ಆಗಬೇಕು ಅಂತ ಇರ್ಬೋದು. ಎಲ್ಲ ಅಲ್ಲಿ ನೋಡಲ್ಲಿ, ಆ ಮಗು ಹೆಣ್ಮಗುನೇ ಎತ್ತದ್ಲು ಕೈ. ಖಂಡಿತವಾಗಿ ನಾರಿ ಶಕ್ತಿನೇ ಇಲ್ಲಿ. ಹುಡುಗರ ಕೈ ಎತ್ತರು ಬೇಗ. ಸರಿ, ವೆರಿ ಗುಡ್. ಸೊ ಹಂಗಾಗಿ ಎಲ್ಲರಿಗೂ ಒಂದು ಗುರಿ ಇರಬೇಕು ಅಲ್ವಾ? ನಿಮ್ಗೆಲ್ಲ ಒಂದು ಗುರಿ ಇದೆ ಅಲ್ವಾ? ಈಗ ಆ ಗುರಿ ಮುಟ್ಟಕ್ಕೆ ಒಂದು ದಾರಿ ದೀಪವಾಗಿ ಗುರು ಇರ್ತಾರೆ. ಸೊ APJ Abdul Kalam ಅವರು ಹೇಳಿರೋ ಪ್ರಕಾರ
ಬಿಡಿ ಬಿಡಿ, ಕೈ ಬಿಡಿ, ಕೇಳಿಸ್ಕೊಳ್ಳಿ.
ಮುಂದೆ ಗುರಿ, ಹಿಂದೆ ಗುರು. ಸೊ ಗುರುಗಳಿದ್ರೇನೆ ಇವತ್ತು ನೀವು ಈ ಶಾಲೆಯಲ್ಲಿ ಇದ್ದಾಗ ಗುರುಗಳಿರ್ತಾರೆ, ಹೈಸ್ಕೂಲ್ಗೆ ಹೋದಾಗ ಗುರುಗಳಿರ್ತಾರೆ, ಕಾಲೇಜು ಕೆಲ್ಸಕ್ಕೆ ಹೋದಾಗ ಎಲ್ಲ ಒಂದು ದಾರಿ ದೀಪಕ್ಕೆ ನಿಮ್ಗೆ ಡೈರೆಕ್ಷನ್. ನಿಮ್ಮ ತಂದೆ ತಾಯಿ ಹೇಗೆ ನಿಮ್ಗೆ ಇದು ಮಾಡ್ತಾರೋ ಹಾಗೆ ಗುರುಗಳು ಅಷ್ಟೇ ಮುಖ್ಯ. ನನ್ನ ಜೊತೆ 3 ಸಲ ಹೇಳ್ತೀರಾ ಜೋರಾಗಿ ನಾ ಹೇಳ್ದನ್ನ? Very good.
ಹೇಳಿ.
ಮುಂದೆ ಗುರಿ, ಹಿಂದೆ ಗುರು, ಮುಂದೆ ಗುರಿ, ಹಿಂದೆ ಗುರು, ಮುಂದೆ ಗುರಿ. ಇನ್ನ ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಮಕ್ಕಳು. ಜೋರಾಗಿ ಚಪ್ಪಾಳೆ. ಇನ್ನ ಜೋರಾಗಿ ಬರ್ಬೇಕು ಚಪ್ಪಾಳೆ.